ನಾನು ಯಾವತ್ತೂ ಒಂದೊಂದು ಚುನಾವಣೆಗೆ ಒಂದೊಂದು ಹೇಳಿಕೆ ಆಗಲಿ, ಒಂದೊಂದು ಸಂದರ್ಭಕ್ಕೆ ಒಂದು ಹೇಳಿಕೆ ಆಗಲಿ ಕೊಡುವಂಥ ಅಭ್ಯಾಸ ನಾನು ಮಾಡಿಲ್ಲ. ನಾನು ಯಾವತ್ತವರು ಇಂಡಿಪೆಂಡೆಂಟ್ನಲ್ಲಿ ನಿಂತು ಗೆದ್ದು ಸಂಸದರಾದರು ಅವತ್ತು ನೀವು ಕೇಳಿದಾಗಲೂ ಒಂದೇ ಹೇಳಿದೆ, ಅವರ ತೀರ್ಮಾನಕ್ಕೆ ಅವರೇ ಸ್ವತಂತ್ರರು, ಅವ್ರ ತೀರ್ಮಾನ ಏನು ಬೇಕಾದ್ರೂ ತಗೊಳ್ಳಿ, ನಾವು ಇದರಲ್ಲಿ ಮಧ್ಯದಲ್ಲಿ ಪ್ರವೇಶ ಮಾಡುವಂಥ ಸಂದರ್ಭ ಬರಲ್ಲ ನಮಗೆ ಅಂತ ಹೇಳಿದ್ದೆ. ಇವತ್ತು ಅಷ್ಟೇ ಅವ್ರ ತೀರ್ಮಾನ ಅವರು ಸೂಕ್ತವಾಗಿ ತಗೋತಾರೆ. ಅವರು ಇಂಡಿಪೆಂಡೆಂಟಾಗಿ ಐದು ವರ್ಷ ಭಾಳ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಅವರು ಯಾರ್ಯಾರು ಬೆಂಬಲ ತಗೊಂಡು ಗೆದ್ದಿದ್ರೋ ಅದೊಂದು ಕಡೆ, ಅವರು ಅಂತಿಮವಾಗಿ ಸ್ವಲ್ಪ ದಿವಸ ನಂತರ ಬಿ ಜೆ ಪಿಗೆ ಸೊ ಬಾಹ್ಯ ಬೆಂಬಲವನ್ನು ಘೋಷಣೆ ಮಾಡಿದರು. ಅದಾದ ಮೇಲೆ ಅವರು ಭಾಳ ತಿಂಗಳ ಎರಡು ತಿಂಗಳಿಂದ ಅವರು ಅವರ ಬೆಂಬಲಿಗರು ಟಿಕೆಟ್ ನನಗೇ ಕೊಡ್ತಾರೆ ಅನ್ನೋ ಒಂದು ತುಂಬ ಆತ್ಮ ಏನಂತ ವಿಶ್ವಾಸವನ್ನು ಇಟ್ಕೊಂಡು ಮೋದಿಯವರು ಮತ್ತು ಅಮಿತ್ ಶಾ ಜೊತೆ ಎರಡು ಮೂರು ಬಾರಿ ಭೇಟಿ ಮಾಡಿದರು, ಮೀಟಿಂಗ್ ಮಾಡಿದರು. ಇವತ್ತು ಅಂತಿಮವಾಗಿ ಈ ಒಂದು ಅಲಯನ್ಸ್ ಅಂತ ಏನು ಹೇಳ್ತೀವಿ ಅಂತ ಕನ್ನಡದಲ್ಲಿ ಮೈತ್ರಿ, ಮೈತ್ರಿಯ ಒಂದು ಕಾರಣಕ್ಕೆ ಅವರಿಗೆ ಟಿಕೆಟ್ ತಪ್ಪಿದೆ. ಈಗ ಅವರು ಬಹುಶಃ ಈಗ ಯಾರೋ ಬತ್ತಾ ಅಂಬರೀಷ್ ಅಭಿಮಾನಿಗಳು ಹೇಳ್ತಿದ್ರು, ಸೊ ಹೆಂಗಣ ನಾವು ಅವ್ರ ಜೊತೆ ಸೇರೋಕ್ಕಾಗತ್ತೆ, ಕಳೆದ ಬಾರಿ ಅವ್ನು ಏನೆಲ್ಲ ಅಂದರು, ಅಂಬರೀಷ್ ಬಗ್ಗೆ ಅಂದರು, ಸುಮಲತಾ ಅವ್ರ ಬಗ್ಗೆ ಮಾತನಾಡಿದ್ರು, ಇಟ್ಟೆಲ್ಲ ಕೆಟ್ಟದಾಗ ಮಾತಾಡಿ ನಾವೆಂಗಣ ಅವ್ರ ಜೊತೆ ಹೋಗ್ಲಿಕ್ಕಾಗತ್ತೆ ಅಂತ. ಹಾಗಾಗಿ ಅವರು ಅವರ ಹಿಂಬಾಲಕರ ಜೊತೆ ನಾಳೆ ಏನೋ ಮೀಟಿಂಗ್ ಇದೆ ಅಂತ ಕಾಣುತ್ತೆ, ಬಹುಶಃ ನಾವು ಮಂಡ್ಯದಲ್ಲಿ ಮಾಡ್ತಾರೆ ಅಂತ ಕಾಣುತ್ತೆ, ಹಾಂ ಬೆಂಗಳೂರಿನಲ್ಲಿ. ಅದರಿಂದ ಅವ್ರು ಏನು ತೀರ್ಮಾನ ತಗೋತಾರೆ ನೋಡೋಣ. ನನಗೂ ಕ್ಯೂರಿಯಾಸಿಟಿ ಇದೆ, ನಿಮ್ಮ ಥರ ನಾನು ಕ್ಯೂರಿಯಾಸಿಟಿ ಇದ್ದೀನಿ.
ಬೆಂಬಲ ಕೇಳೋದು, ಬೆಂಬಲ ಕೇಳೋದು.
ಹಾಂ ನೋಡೋಣ, ನಾಳೆ ಮೀಟಿಂಗ್ ಆದಮೇಲೆ ಮಾತನಾಡ್ತೀನಿ.
ಈಗ ಸುಮಲತಾ ಅವ್ರ ಸರ್, ಈಗ ಸುಮಲತಾ ಅವ್ರ ಗೆಲುವಿನಲ್ಲಿ ನಿಮ್ಮ ಮತ್ತು ನಿಮ್ಮ ಸ್ನೇಹಿತರ ಇದು ಸಪೋರ್ಟು ವಿಪರೀತ ಇತ್ತು ಹೋದ ಬಾರಿ. ಅದಕ್ಕೆ ನೀವೇನಾದ್ರು
ನಾವೇ ಅನ್ಕೊಂಬಿಟ್ರೆ ಹೆಂಗ ಮಂಜಣ್ಣ?
ಅಲ್ಲ, ಅವರೇ ಹೇಳೋಲ್ಲ ಸರ್, ನಿಮ್ಮ ಮುಖ್ಯಮಂತ್ರಿ ಹೇಳಿದ್ರು, ಆ, ಎಲ್ಲ ಹೇಳಿದ್ರು ಅಂತ ನೀವು ಬೆಂಬಲ ಅವ್ರನ್ನ ಕೇಳಿ.
ಮುಖ್ಯಮಂತ್ರಿಯವರು ಕಾಂಗ್ರೆಸ್ ಮತದಾರರು, ಕಾಂಗ್ರೆಸ್ ಲೀಡರ್ಗಳು ಮಾಡಿದ್ದಾರೆ ಅಂತ ಹೇಳಿದರು. ಬಟ್ ಅವ್ರು ಹೇಳಿದ್ರೆ ಏ ನಾವು ಅದನ್ನು ಮುಂದೆ
ನೀವು ಬೆಂಬಲ ಕೇಳ್ತೀರಾ ಇಲ್ವಾ ಈಗ ಅವ್ರನ್ನ?
ನೋಡೋಣ, ನಾಳೆ ಅವ್ರ ಮೀಟಿಂಗ್ ಆಗಲಿ, ಖಂಡಿತ ಅದನ್ನು ಏನು ಮಾತಾಡ್ಬೋದು ಏನು ಅಂತ ಯೋಚನೆ ಮಾಡಿ ನಮ್ಮೆಲ್ಲ ಮುಖಂಡರುಗಳ ಜೊತೆ ಮಾತಾಡ್ತೀನಿ.
ಸರ್ ಸರ್ ಈಗ ಕುಮಾರಸ್ವಾಮಿ ಅಂದ್ರೆ ಹಿಂದೆ ಜೆಡಿಎಸ್ ಅವರೆಲ್ಲ ಏನೇನೋ ಮಾತಾಡಿದ್ರು ಅಂತ ಅವ್ರ ಅಭಿಮಾನಿಗಳು ಹೇಳಿದ್ರು ಅಂತ ಹೇಳಿದ್ರು. ಆ ನಂತರ ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಅವ್ರ ಅಕ್ಕ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದೀನಿ, ಊಟ ಬಡಿಸ್ತೀನಿ ಅಂತಂದೆಲ್ಲ ಹೇಳಿದಾರೆ. ಅವ್ರ ಅವ್ರ ಜೊತೆ ಹೋಗಿ ಮಾತುಕತೆ ಕೂಡ ನಡೆಸ್ತೀನಿ ಅಂತ ಕೂಡ ಕುಮಾರಸ್ವಾಮಿ ಹೇಳಿದ್ರು.
ವಿಪರ್ ಏನು ಮಾಡೋಂಗಿಲ್ಲ, ಒಂದೊಂದ್ಸಲಿ ವಿಪರ್ಯಾಸ ಏನೇನೋ ಬರುತ್ತೆ ಇದೆಲ್ಲ ಇದೆಲ್ಲ ನೋಡ ಯಾವ ರೀತಿ ಈ ಥರ.
ಯಾವ ಯಾವ ರೀತಿ?
ಈಗ ಭಾಳಷ್ಟು ಜನಕ್ಕೆ ಫೋನ್ ಹೋಗ್ತಾ ಇದೆ ಈಗ, ಭಾಳಷ್ಟು ಜನಕ್ಕೆ ನನ್ನ ನಮ್ಮ ಆತ್ಮೀಯ ಸ್ನೇಹಿತರುಗಳು ಫೋನ್ ಮಾಡ್ತಾ ಇದ್ದಾರೆ. ಅವರು, ಅವರ ಹಿಂಬಾಲಕರು, ಅವರ ಲೀಡ್ರ್ಗಳು ಫೋನ್ ಮಾಡ್ತಾವ್ರೆ. ಸೊ ಈಗ ಒಂದು ಊರಿನಲ್ಲಿ ನಮ್ಮ ರವಿ ಕ್ಷೇತ್ರ, ಮಂಡ್ಯ ಕ್ಷೇತ್ರದ ಊರಿನಲ್ಲಿ ಅನಕೆರೆಯಿಂದ ಬಲಗಡೆ ಅಂತ ಕಾಣುತ್ತೆ, ಯಾವುದೋ ಊರಲ್ಲಿ ದೇವಸ್ಥಾನ ಓಪನ್ಗೆ ಹೋಗಿದ್ರು ಅವರು, ಗೌಡಗೆರೆಲ್ಲ, ಗೌಡಗೆರೆಯಲ್ಲಿ ಮೇಲಕ್ಕೆ ಹತ್ತಿಸ್ದಲ್ಲೇ ಜನತಾದಳದ ಕಾರ್ಯಕರ್ತರು ಅಡ್ಡ ಹಾಕಿದ್ರು. ನಾನೆಲ್ಲೋ ಪಾಂಡವಪುರದಲ್ಲಿದ್ದೆ, ರವಿಯವ್ರು ಇರಲಿಲ್ಲ, ಎಲ್ಲ ಹೊರಗಡೆ ಇದ್ದರು. ಫೋನ್ ಮಾಡಿದ್ರು ಅಲ್ಲಿಂದ, ಸರ್ ಮೇಲಕ್ಕೆ ಹೋಗ್ಲಿಕ್ಕೆ ದೇವಸ್ಥಾನ ಸ್ಟೇಜ್ ಮೇಲೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ. ಸೊ ಅವಾಗ ನಮ್ಮ ಹುಡುಗರಿಗೆ ಹೇಳಿದೆ, ದೇವಸ್ಥಾನ ಪೂಜೆ ಮಾಡೋಕ್ಕೆ ಯಾರು ಅಡ್ಡಿ ಮಾಡೋಕ್ಕೆ ಸಾಧ್ಯ, ಸೊ ಹೇಳ್ಬಿಟ್ಟು ಕಳಿಸಿ ಅಂತ ನಮ್ಮ ಹುಡುಗರುಗಳಿಗೆ. ನಾವು ಅವಾಗ ಇನ್ನೂ ಸೋತಿದ್ದೋ ಎಲ್ಲ, ನಮಗೇನು ಅಧಿಕಾರ ಇರಲಿಲ್ಲ. ಸೊ ನಮ್ಮ ಕಾರ್ಯಕರ್ತರಿಗೆ ಕರ್ಕೊಂಡು ಪೂಜೆ ಮಾಡಿಸಿ ಕಳಿಸಿ ಅಂತ.